ಶಾಂತಿ ಸೌಹಾರ್ದತೆಯಿಂದ ಎಲ್ಲ ಸಮುದಾಯಗಳ ಸಹಯೋಗದೊಂದಿಗೆ ಬಕ್ರೀದ್ ಹಬ್ಬವನ್ನು ಆಚರಿಸಬೇಕು. ಯಾವುದೇ ಅಶಾಂತಿ, ಅಹಿತಕರ ಘಟನೆಗಳು, ಗೊಂದಲಗಳಿಗೆ ಆಸ್ಪದ ನೀಡಬಾರದು ಎಂದು ಅಡಿಷನಲ್ ಎಸ್ಪಿ ಜಗನ್ನಾಥ ರೈ ಮನವಿ ಮಾಡಿದರು. ಚಿಂತಾಮಣಿ ನಗರದ ಪೊಲೀಸ್ ಠಾಣೆಯಲ್ಲಿ ಕರೆದಿದ್ದ ಬಕ್ರೀದ್ ಶಾಂತಿ ಸಮಿತಿ ಸಭೆಯಲ್ಲಿ ಮಾತನಾಡಿದ ಅವರು, ನಗರ ಹಾಗೂ ತಾಲೂಕಿನಲ್ಲಿ ವಿವಿಧ ಸಮುದಾಯಗಳ ನಡುವೆ ಉತ್ತಮ ಬಾಂಧವ್ಯ ಇದೆ. ಯಾವುದೇ ಕಾರಣಕ್ಕೂ ಅದನ್ನ ಮುರಿಯುವಂತಹ ಪ್ರಕರಣಗಳಿಗೆ ಅವಕಾಶ ನೀಡಬಾರದು. ಹಬ್ಬದ ಅಂಗವಾಗಿ ಹೆಚ್ಚಾಗಿ ಮಾಂಸಾಹಾರಕ್ಕಾಗಿ ಬಳಸುವ ಪ್ರಾಣಿಗಳ ಕಸವನ್ನ ಎಲ್ಲೆಂದರಲ್ಲಿ ಬಿಸಾಡಬಾರದು. ಈ ರೀತಿ ಬಿಸಾಡೋದ್ರಿಂದಲೇ ಗಲಾಟೆಗಳಿಗೆ ಕಾರಣವಾಗುವಂತ ಅನೇಕ ಪ್ರಕರಣಗಳು ನಡೆದಿವೆ. ಇನ್ನು ನಗರಸಭೆಯ ವಾಹನ ಬರುತ್ತೆ, ಕಡ್ಡಾಯವಾಗಿ ವೇಸ್ಟ್ ಅನ್ನ ಲಾರಿಗಳಿಗೆ ನೀಡಬೇಕು ಅಂತ ಸಲಹೆ ನೀಡಿದ್ರು. ಬಳಿಕ ಡಿವೈಎಸ್ಪಿ ಮುರಳೀಧರ್ ಮಾತನಾಡಿ, ಫ್ಲೆಕ್ಸ್ ಮತ್ತು ಬ್ಯಾನರ್ಗಳನ್ನ ಆದಷ್ಟು ಕಟ್ಟಬಾರದು. ಕಟ್ಟಬೇಕಾದ್ರೆ ನಗರಸಭೆ ಅನುಮತಿಯನ್ನ ಪಡೆದು ಎತ್ತರವಾದ ಮತ್ತು ಸಿಸಿ ಕ್ಯಾಮೆರಾಗಳು ಇರುವಂತಹ ಕಡೆ ಮಾತ್ರ ಕಟ್ಟಬೇಕು. ಹರಿದು ಹಾಕಿದ್ರು, ಕಿತ್ತು ಹಾಕಿದ್ರು ಅಂತ ಸಣ್ಣ ಪುಟ್ಟ ಗಲಾಟೆಗಳಿಗೆ ಅವಕಾಶ ನೀಡಬಾರದು. ಪೊಲೀಸರು ಸಹ ಪ್ಯಾಟ್ರೋಲಿಂಗ್ ಮಾಡುತ್ತಾರೆ ಅಂತ ಹೇಳಿದ್ರು. ನಂತರ ಚಿಂತಾಮಣಿ ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮೂನ್ ಸ್ಟಾರ್ ಗೌಸ್ ಪಾಷಾರವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶನಿವಾರದಂದು ಆಚರಿಸುವ ಬಕ್ರೀದ್ ಹಬ್ಬವನ್ನ ಬೆಳಗ್ಗೆ 9 ಗಂಟೆಯಿಂದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿಯಿಂದ ಹೊರಟು ನಂತರ 9:30 ಗಂಟೆಗೆ ಶಿಡ್ಲಘಟ್ಟ ರಸ್ತೆಯಲ್ಲಿರುವ ಈದ್ಗಾ ಮೈದಾನಕ್ಕೆ ಸೇರಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಲಾಗುವುದು. ಇದಕ್ಕಾಗಿ ಎಲ್ಲ ಮುಸ್ಲಿಂ ಬಾಂಧವರು ನಮಾಜ್ನಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿದ್ರು.
ನಿಮ್ಮ ಇವರಿಗೆ ಹೇಳಬೇಕು ಶಾಂತಿಯುತವಾಗಿ. ನಾವು ಕೂಡ ನಿಮ್ಮ ಜೊತೆ ಇದ್ದೀವಿ. ಯಾವುದೇ ರೀತಿಯಾದಂತಹ ನಮ್ಮ ಹಬ್ಬಗಳಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳಾಗಬಾರದು. ಹುಡುಗರಿಗೆ ಹೇಳಿ, ಸುಮ್ಮನೆ ಇವು ಮಾಡೋದು, ಬೈಕ್ ವೀಲಿಂಗ್ ಹೋಗೋದು, ಇವು ಮಾಡಿಕೊಂಡೆಲ್ಲ ಇದು ಮಾಡ್ಕೊಳ್ಳೋಕೆ ಹೋಗೋದು ಬೇಡ. ಆದಷ್ಟು ಮಸೀದಿಗಳಲ್ಲಿ ಅದ್ರ ಬಗ್ಗೆ ಹುಡುಗರಿಗೆ ಹೇಳಿದ್ರೆ ಅವರು ಕೇಳ್ತಾರೆ, ನೀವು ದೊಡ್ಡವರು ಹೇಳಿದ್ರೆ ಅವ್ರು ಕೇಳ್ತಾರೆ. ಹಾಗಾಗಿ ಒಂಚೂರು ಅದನ್ನು ಮಾಡಿ, ನಾವು ಕೂಡ ನಮ್ಮ ಕಡೆಯಿಂದ ಏನು ಬಂದೋಬಸ್ತುಗಳನ್ನು ಮಾಡಬೇಕು ಅವುಗಳನ್ನು ಕೂಡ ಮಾಡ್ತೀವಿ. ನಾವು ಕೂಡ ನಿಮ್ಮ ಜೊತೆ ಇದ್ದೀವಿ, ನಾವು ಬಂದೋಬಸ್ತ್ ಮಾಡ್ತೀವಿ. ಏನೇ ಇದ್ದಿದ್ರು ನೀವು ನಮ್ಮ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇರ್ತೀವಿ. ಅದಾದಮೇಲೆ ಮೇಯ್ನ್ ಏನಾಗೋದು, ಈ ಸಮಸ್ಯೆಗಳು ಸ್ಟಾರ್ಟ್ ಆಗೋದು ಒಂದು ಚೂರು ನಮ್ಮ ಈ ಸ್ಲಾಟ್ರಿಂಗ್ ಹೌಸ್. ಆದಷ್ಟು ಸ್ಲಾಟ್ರ್ ಮಾಡಿದ್ದನ್ನು ಮಾಡಿ ಮಾಡ್ತಾರೆ, ಬಟ್ ಸ್ಲಾಟ್ರ್ ಮಾಡಿದ್ದನ್ನು ವೇಸ್ಟ್ನ ಕಾರ್ಪೊರೇಷನ್ನವರಿಗೂ ರಿಕ್ವೆಸ್ಟ್ ಮಾಡಿದ್ದೀವಿ ನಾವು. ಅವರ ವೆಹಿಕಲ್ ಬರುತ್ತೆ, ನೀವು ಆದಷ್ಟು ಒಂದು ಕಡೆ ಇದು ಮಾಡಿದ್ರೆ ಇಮಿಡಿಯೇಟ್ ಆಗಿ ಅದರ ವೇಸ್ಟ್ನ ಕಾರ್ಪೊರೇಷನ್ಗೆ ವೆಹಿಕಲ್ ಬರುತ್ತೆ, ವೆಹಿಕಲ್ಗೆ ಹಾಕಿ. ಸಿಕ್ಕಿದಲ್ಲೆಲ್ಲ ಎಲ್ಲಾದರೂ ಇದು ಮಾಡಿಕೊಂಡು ಇದಾಗೋದು ಬೇಡ. ಇವುಗಳೇ ನಮ್ಮಲ್ಲಿ ಸ್ವಲ್ಪ ಅಸಮಾಧಾನಗಳನ್ನು ಮತ್ತು ಇವುಗಳನ್ನು ಹುಟ್ಟಾಕುವಂಥದ್ದು. ಆದಷ್ಟು ಅದನ್ನು ಜಾಗ್ರತೆ ವಹಿಸಿಕೊಂಡು ವೇಸ್ಟ್ಗಳನ್ನ ತಗೊಂಡು ಹೋಗೋಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ. ಆಲ್ರೆಡಿ ಕಾರ್ಪೊರೇಷನ್ ಕಮಿಷನರ್ ಬಂದಿದ್ದರು, ಅವರು ಕೂಡ, ಅವರನ್ನು ಕರೆಸಿದ್ವಿ ಮೀಟಿಂಗಿಗೆ. ಬಟ್ ಅವರು ಏನೋ ಬೇರೆ ಕೆಲಸ ಇದೆ ಅಂತ ಹೋದರು. ಬಟ್ ಆ ವೇಸ್ಟ್ಗಳನ್ನ ಕಾರ್ಪೊರೇಷನ್ ಗಾಡಿ ನಿಲ್ಲಿಸ್ತೀವಿ, ಅದಕ್ಕೇನೆ ಇದು ಮಾಡೋಕ್ಕೆ ಹೇಳಿ.
ಯಾಕಂದ್ರೆ ಒಂದು ಕಡೆ ನಿಂತರೆ ಆಗಲ್ಲ.
ವ್ಯವಸ್ಥೆಗಳನ್ನು ಮಾಡ್ತೀವಿ.
ವಾರ್ಡ್ ವೈಸ್ ಕಳಿಸಿದ್ರೆ ಒಳ್ಳೆಯದು.
ಅಲ್ಲ, ವ್ಯವಸ್ಥೆನ ಮಾಡ್ತೀವಿ ಆದಷ್ಟು.
ಇಲ್ಲ, ನಾವು ಒಂದು ಕೆಲಸ ಮಾಡಬೇಕು. ಒಂದು ಕೆಲಸ.
ಅಲ್ಲಿ ಇಲ್ಲಿ ಬಿಸಾಕೋದು ಬೇಡ, ಬಿಸಾಕ್ಬಿಟ್ಟು ಇದಾಗೋದು ಬೇಡ. ಗೋಣಿ ಚೀಲದಲ್ಲಿ ಹಾಕಿ ಗಾಡಿಗೆ ಹಾಕಿ ಅದನ್ನ ಇವು ಮಾಡ್ತಾರೆ. ಒಂದು ಎರಡನೇದು, ಆಮೇಲೆ ಈ ಬ್ಲಡ್ಡು ಅವು ಇವೇನು ಇರ್ತದೆ, ಅದನ್ನ ಇವು ಇದು ಮಾಡಿಕೊಂಡು ಹಾಕ್ಬೇಕು.
ಇರ್ತವೆ. ಬಟ್ ರಿವೈಂಡ್ ಮಾಡ್ಕೋಬೇಕು ಅಷ್ಟೇ, ಇದು ಒಂದು ಮೆಲುಕು ಹಾಕೋಬೇಕು ನಾವು. ಈಗ ಸಾಹೇಬ್ರು ಹೇಳಿದ್ದು ಈ ಗಾರ್ಬೇಜ್ ವಿಷಯಗಳಾಗಲಿ, ಇಷ್ಟೊತ್ತು ಚಲಪತಿ ಅವರು ಇದ್ರು, ಏನೋ ಕೆಲಸ ಇದೆ ಅಂತ ಹೋಗಿದ್ದಾರೆ. ನೀವು ಲೆಟ್ರ್ ಕೊಡಿ, ನಾವು ಸಹ ಪೆಟ್ರೋಲಿಂಗಲ್ಲಿದ್ದು ಅವರು ಏನು ರಿಪೀಟೆಡ್ ಆಗಿ ಮೊಬೈಲ್ ಗಾರ್ಬೇಜ್ ವಾಹನಗಳನ್ನು ನಿಮ್ಮ ಏರಿಯಾಗೆ ಬರೋ ಥರ ವ್ಯವಸ್ಥೆ ಮಾಡ್ತೀವಿ. ಮತ್ತು ಇನ್ನೊಂದು ವಿಷಯ ಏನಂದರೆ, flex and banners. Flex and banners ಯಾವುದೇ ಕಾರಣಕ್ಕೂ ಮುನ್ಸಿಪಾಲಿಟಿ ಪರ್ಮಿಷನ್ ಇಲ್ಲದೆ 100% ಕಟ್ಟಂಗಿಲ್ಲ. ಬ್ಯಾನರ್ಸ್ ಕಟ್ಟೋದು, ನಾವು ನಮ್ಮ ಬ್ಯಾನರ್ ಅರ್ಧಾಕಿದ್ದಾರೆ ಅಂತ ಹೇಳೋದು ಅಂಥ ಸಂದರ್ಭಗಳು ಇಲ್ಲಿಲ್ಲ. ಬಟ್ ಆದರೂ ಸಹ ಮುಂಜಾಗ್ರತೆಯಿಂದ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಫ್ಲೆಕ್ಸ್ಗಳು ಬ್ಯಾನರ್ಸು ಕಟ್ಟಕ್ಕೆ ಹೋಗಬೇಡಿ. ಕಟ್ಟಿದ್ರೆ ಹೈಟಲ್ಲಿ, ಸಫಿಷಿಯೆಂಟ್ ಬೆಳಕಲ್ಲಿ, CC camera ಇರೋ ಜಾಗದಲ್ಲಿ, ಇವೆಲ್ಲ ಕಂಡೀಷನ್ಸ್ ಮೇಲೆ ಮುನ್ಸಿಪಲ್ ಕಮಿಷನರ್ ಅವರ ಪರವಾನಗಿ ಪಡೆದು ನಂತರವೇ ಕಟ್ಟಬೇಕಾಗ್ತದೆ. ಮತ್ತು ನಿಮ್ಮಲ್ಲಿ ಸುಮಾರು ಸಂದರ್ಭಗಳಲ್ಲಿ ಪ್ರೊಸೆಷನ್ ಹೋಗಬೇಕಾದ್ರೆ, ವಾಪಸ್ ಡಿಸ್ಪರ್ಸ್ ಆಗಿ ಬರಬೇಕಾದ್ರೆ ಈ ವಾಹನ ಅಪಘಾತಗಳು, ವಾಹನ ಟಚ್ ಆಗಿದೆ ಅಂತ ಹೇಳಿ ಅನ್ಯ ಕೋಮಿನವರು ಜಗಳ ಮಾಡ್ಕೊಳ್ಳೋ ಸಂಭವ ಇದೆ. ಅದಕ್ಕೆ ನೀವು ಮಸೀದಿಗಳಲ್ಲಿ, ನಮ್ಮ ಅಡಿಷನಲ್ SP ಅವರು ಆವಾಗಲೇ ಹೇಳಿದ ಹಾಗೆ ಮಸೀದಿಗಳಲ್ಲಿ ನೀವು ಯುವಕರಿಗೆ ಬುದ್ಧಿ ಹೇಳಬೇಕು. ಈ ಟ್ರಿಪಲ್ ರೈಡಿಂಗ್ ಆಗಲಿ, ವೀಲಿಂಗ್ ಆಗಲಿ, ಉಯ್ ಅಂತ ರೇಸಿಂಗ್ ಆಗಲಿ, ಇವೆಲ್ಲ ಮಾಡಬಾರ್ದು ಅಂತ ಹೇಳಬೇಕು. ಈಗ ಹೆಜ್ಜೆ ಹೆಜ್ಜೆಗೂ ಪಟ್ಟಣದಲ್ಲಿ CC ಕ್ಯಾಮ್ರಾಗಳಿವೆ. ಏನಾದರೂ ಹಂಗೆ ಏನಾದರೂ ಆದಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ದಯವಿಟ್ಟು ನಿಮ್ಮ ಊರಲ್ಲಿ ಹೇಳಬೇಕು, ಈ ಥರ ಮಾಡೋಕ್ಕೆ ಹೋಗಬೇಡಿ ಅಂತ. ಸೊ ಇದೇ ರೀತಿ ನೀವು ಟೈಮ್ ಮೇಂಟೈನ್ ಮಾಡ್ತೀರಾ 100%. ನಮ್ಮ ಇಂಡಿಯನ್ ರೈಲ್ವೆ ಏನು ಟೈಮ್ ಇರುತ್ತೆ, ಇವು ಟೈಮ್ ಹಂಗೆ ಇರುತ್ತೆ ಸರ್. ಕರೆಕ್ಟಾಗಿ 9:30 ಅಂದರೆ 9:30 ಅಲ್ಲಿ ಗ್ಯಾದರ್ ಆಗ್ತಾರೆ. ಬಟ್ ಡಿಸ್ಪರ್ಸ್ ಆಗೋ ಟೈಮು ಸಹ ಎಲ್ಲ ನೀಟಾಗಿ ಡಿಸ್ಪರ್ಸ್ ಆಗಬೇಕು. ಮತ್ತು ಇವತ್ತು RCB versus Punjab match ಇದೆ. ಅದರಲ್ಲಿ ಹೊರಗಡೆ ಎಲ್ಲ ಕೂಗಾಡ್ಕೊಂಡು ಹೋಗೋದು ಇವೆಲ್ಲ ಮಾಡಿ ನ್ಯೂಸೆನ್ಸ್ ಮಾಡಿದ್ರೆ ನಮ್ಮ ಪೊಲೀಸರು ಪೆಟ್ರೋಲಿಂಗಲ್ಲಿ ಇರ್ತಾರೆ. ಇದು ಸಮಸ್ಯೆ ಉಲ್ಬಣ ಆಗದಂಗೆ ನೋಡ್ಕೋಬೇಕು. ಇನ್ನು ಇದು ಬಕ್ರೀದ್ ರಿಲೇಟೆಡ್ ಸಬ್ಜೆಕ್ಟ್ ಅಲ್ಲ, ಆದರೆ ನೀವೆಲ್ಲ ಇಲ್ಲಿ ಇದ್ದೀರಾ ಅಂತ ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತಿದ್ದೀನಿ.